ಕೈಗೆ ಕಟ್ಕೋಬೋದು. ತಲೆನೋವಿತ್ತಾ ಹಣೆಗೆ ಕಟ್ಕೋಬೋದು.
ನಿದಿರೆ ಬರದಿರೆ ಏನಂತಿ?
ಶುಗರ್ ಇದೆನಾ ಬಲಗಡೆ ರೆಟ್ಟೆ ಕಟ್ಕೋಬೋದು. BP ಇದೆನಾ ಎಡಗಡೆ ರೆಟ್ಟೆ ಕಟ್ಕೋಬೋದು.
ಒನ್
ಕಿಡ್ನಿ ಸ್ಟೋನ್ಸ್ ಇದೆನಾ ಹೊಟ್ಟೆ ಕಟ್ಕೋಬೋದು.
ಆಲ್ ಇನ್ ಒನ್ ಥರ ಎಲ್ಲದಕ್ಕೂ ಇದು.
ಆಲ್ ಇನ್ ಒನ್ ಮೇಡಮ್ ಇದು. ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ 10 ಪಟ್ಟು ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಹಾರ್ಟ್ ಹೋಲ್ಗೆ, ಹಾರ್ಟ್ ಬ್ಲಾಕೇಜಸ್ಗೆ, ಮೆದುಳಿಗೆ, ಇಸ್ಕೆಮಿಕ್ ಸ್ಟ್ರೋಕ್, ಹೆಮರಾಜಿಕ್ ಸ್ಟ್ರೋಕ್ಸ್ಗೆ, ಅದಾದಮೇಲೆ ವೆರಿಕೋಸ್ ವೆನ್ಸ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಡ್ರಿಂಕಿಂಗ್ ವಾಟರ್ಗೆ ಆಕ್ಸಿಜನ್ ಪ್ರಮಾಣನ ಜಾಸ್ತಿ ಮಾಡುತ್ತೆ. ಇದನ್ನ ಕಟ್ಟೋದ್ರಿಂದ O3 water convert ಆಗುತ್ತೆ. ಈ ರೀತಿ ವಾಟರ್ ಬಾಟಲ್ಗೆ ಕಟ್ಟಬೇಕು.
ಕರೆಕ್ಟ್. ಎಲ್ಲರೂ ನನ್ನ ತುಂಬ ಜನನ ಅಫಿಷಿಯಲ್ ಎಲ್ಲ ಈ ಥರ ಕಟ್ಕೊಂಡಿರ್ತಾರೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇರಲಿಲ್ಲ.
ಹೌದು ಮೇಡಮ್, IT BTಲಿ ವರ್ಕ್ ಮಾಡ್ತಾ ಇರ್ತಾರೆ ಮೇಡಮ್. ಕೂತ ಜಾಗದಲ್ಲೇ ಕೂತ್ಕೊಂಡಿರ್ತಾರೆ, ವಾಕ್ ಮಾಡಲ್ಲ, ಅದಾದಮೇಲೆ ರನ್ನಿಂಗ್ ಮಾಡಲ್ಲ, ಎಕ್ಸಸೈಸ್ ಮಾಡಲ್ಲ. ಆ ಥರದವ್ರು ಇದನ್ನು ಜಸ್ಟ್ ಈ ಒಂದು ಬಾಟ್ಲಿಗೆ ಕಟ್ಕೊಳ್ಳೋದ್ರಿಂದ ವಾತ, ಪಿತ್ತ, ಕಫ ತ್ರಿದೋಷಗಳು ನಿವಾರಣೆ ಆಗುತ್ತೆ. ವಿತ್ ಇದರಲ್ಲಿ ಮ್ಯಾಗ್ನೆಟ್ಸ್ ಇರೋದ್ರಿಂದ ನಿದ್ದೆ ವಿತಿನ್ 5 ಮಿನಿಟ್ಸ್ ಬರುತ್ತೆ, ಮೊಬೈಲ್ ಯೂಸ್ ಕಮ್ಮಿ ಆಗುತ್ತೆ.
ಹೆಲ್ತಿಗೂ Okay, correct.
Okay, 2 ವರ್ಷದವ್ರ ಮಕ್ಕಳಿಂದ ಹಿಡಿದು 100 ವರ್ಷದ ವಯಸ್ಕರ ತನಕ ಇದನ್ನು ಬಳಸ್ಬೋದು.
ಹಾಂ,
6 ಫೀಟ್ ಉದ್ದ ಇರುತ್ತೆ, 3 ಫೀಟ್ ಅಗಲ ಇರುತ್ತೆ. ಆರಾಮಾಗಿ ಇದ್ರ ಮೇಲೆ ಮಲ್ಕೊಳ್ಳುವಂಥದ್ದು. 5000 ವರ್ಷದ ಟೆಕ್ನಾಲಜಿ ಮೇಡಮ್ ಇದು. ಇದರಲ್ಲಿ ನೋಡಿ ಮೇಡಮ್, ಇದು ಒಂದು ಬೆಡ್ ಬರುತ್ತೆ, ಒಂದು ಪಿಲ್ಲೋ ಬರುತ್ತೆ, ಒಂದು ಹ್ಯಾಂಡ್ ಬೆಡ್ ಬರುತ್ತೆ, ಒಂದು ವಾಟರ್ ಪ್ಯಾಡ್ ಬರುತ್ತೆ, 4 ಐಟಮ್ಸ್ ಬರುತ್ತೆ. ಸುಮ್ಮನೆ ಕೈ ನಮ್ನೆಸ್ ಇದೆ, ಕಾಲು ನಮ್ನೆಸ್ ಇದೆ, BP ಇದೆ ನನಗೆ ಅಂತ ಅನ್ನೋರಿಗೆ ಮುಂದೆ ಯಾವತ್ತಾದರೂ ಆ ಸಮಸ್ಯೆ ಬಂದೇ ಬರುತ್ತೆ.
ಕೆಲವೊಬ್ಬರಿಗೆ
ಓಕೆ, ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅದು ಬರದೇ ರೀತಿ ಕಾಪಾಡ್ಕೋಬೇಕು ಅಂದ್ರೆ ಇದನ್ನು ಬಳಸ್ತೀವಿ.
ಓ, ಇವಾಗ ಆಲ್ರೆಡಿ ಪೇಷಂಟ್ ಎಲ್ಲ ಬಂದಿದ್ದಾರೆ.
ಹೌದು ಮೇಡಮ್, ತೊಗೊಳ್ತಾ ಇರ್ತಾರೆ ಐಟಮ್ಸ್ನ.
ಹ್ಞೂ.
ಅಂದರೆ ಇಲ್ಲಿ
10ನೇ ಹಾಕೋಬೇಕು ಸರ್ ಇದು. ಇದನ್ನ 5 ml ಬೆಳಗ್ಗೆ, 5 ml ಸಂಜೆ ಬಿಸಿನೀರಲ್ಲಿ ಹಾಕೋಬೇಕು ಸರ್, ಸರಿನಾ? ಇದು 15 ml ಬೆಳಗ್ಗೆ, 15 ml ಸಂಜೆ.
ಮಿನಿಸ್ಟರ್ ಅವ್ರ ಕಡೆಯಿಂದ ಸಿಕ್ಕಿರೋದು, ದಿನೇಶ್ ಗುಂಡೂರಾವ್ ಅವರು ಇದಾರಲ್ಲ, ಅವ್ರ ಕಡೆಯಿಂದ ನಮಗೆ ಸಿಕ್ಕಿರೋದು. ತುಂಬ ಅದಕ್ಕೆ ನಾವು ಕೃತಜ್ಞತೆ ಇದೆ ನಮ್ಮ ಸಂಸ್ಥೆಯಿಂದ.
ಆತ್ಮೀಯರೇ, ನಾನಿವತ್ತು ನಿಮ್ಮನ್ನು ಒಂದು ಆರೋಗ್ಯ ಕೇಂದ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾವೇರಿ ಜಿಲ್ಲೆ ರಾಣಿಬೆನ್ನೂರಿನಲ್ಲಿರುವಂತಹ SVPL health ಸೆಂಟರ್ಗೆ ನಾನು ನಿಮ್ಮನ್ನು ಕರ್ಕೊಂಡ್ಬರ್ತಾ ಇದ್ದೀನಿ. ಮಣಿಕಂಠ ಅವರು ತುಂಬ ವರ್ಷಗಳಿಂದ ಇಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಎಲ್ಲ ಸಮಸ್ಯೆಗಳಿಗೂ ಮದ್ದಿದೆ. ಬನ್ನಿ, ಅವ್ರ ಆಫೀಸ್ ನೋಡೋದ್ರ ಜೊತೆಗೆ ಇವತ್ತು ಕೆಲವೊಂದನ್ನು ಸ್ಟೋರ್ ಮಾಡ್ತಾ ಇದ್ದೀನಿ. ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಬನ್ನಿ, ಮಣಿಕಂಠ ಸರ್ನ ಮಾತಾಡ್ಸೋಣ.
Welcome madam, ಬನ್ನಿ ಒಳಗಡೆ.
Thank you, thank you sir. ಬಂದೆ ಸರ್. ಮತ್ತೆ ಮತ್ತೆ ಕೇಳಬೇಕು ಅನ್ಸುತ್ತೆ, ನಿಮ್ಮ ರಾಣಿಬೆನ್ನೂರಲ್ಲಿ ಇದು ಎಲ್ಲಿ ಬರುತ್ತೆ ಅಂತ ಹೇಳಿ, ಯಾವ ಏರಿಯಾದಲ್ಲಿ?
ಮೇಡಮ್, ಇದು ರಾಣೆಬೆನ್ನೂರಲ್ಲಿ, ರಾಣೆಬೆನ್ನೂರಲ್ಲಿ Gowrishankar ನಗರ, Gowrishankar ನಗರದಲ್ಲಿ 2nd stage 5th cross ಅಂತ ಕೇಕ್ ಮನೆ ಬೇಕ್ರಿ ಅಂತ ಇದೆ. ಮೆಡಿ ಪ್ಲಸ್ ಮೆಡಿಕಲ್ ಶಾಪ್ ಇದೆ, ಅದರ ಹಿಂಭಾಗದಲ್ಲಿದೆ.
ಬಸ್ ಸ್ಟ್ಯಾಂಡಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಬಸ್ ಸ್ಟ್ಯಾಂಡಿಂದ ವಾಕೇಬಲ್ ಮೇಡಮ್, ಒಂದು 500-600 ಮೀಟ್ರ್ ಆಗ್ಬೋದು ಅಷ್ಟೆ.
ಬನ್ನಿ, ಆಫೀಸ್ ನೋಡೋಣ.
ಬನ್ನಿ ಮೇಡಮ್,
ಕಳಿಸ್ತಲೂ ಕೆಲವೊಂದು ಪ್ರಾಡಕ್ಟ್ಗಳನ್ನ ಇಲ್ಲಿ ಮಾತಾಡಿದ್ದೆ.
ಬನ್ನಿ ಮೇಡಮ್ ಒಳಗಡೆ.
ತುಂಬ ಜನ ಬಂದಿದ್ದಾರೆ ಇವಾಗ.
ಹೌದು ಮೇಡಮ್, ತೊಗೊಳ್ತಾ ಇದ್ದಾರೆ.
ಓ, ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್?
ಬೆಳಗ್ಗೆ 9:30ಗೆ ಓಪನ್ ಆಗುತ್ತೆ ಮೇಡಮ್.
ಓಕೆ. ಹಾಂ, ಓ, ಇವಾಗ ಆಲ್ರೆಡಿ ಪೇಷಂಟ್ ಎಲ್ಲ ಬಂದಿದ್ದಾರೆ.
ಹೌದು ಮೇಡಮ್, ಹೌದು ಮೇಡಮ್, ತೊಗೊಳ್ತಾ ಇರ್ತಾರೆ ಐಟಮ್ಸ್ನ.
ಹ್ಞೂ.
ಅಂದರೆ ಇಲ್ಲಿ
ಸರ್ ಇದು. ಇದನ್ನ 5 ml ಬೆಳಗ್ಗೆ, 5 ml ಸಂಜೆ ಬಿಸಿನೀರಲ್ಲಿ ಹಾಕೋಬೇಕು ಸರ್, ಸರಿನಾ? ಇದು 15 ml ಬೆಳಗ್ಗೆ, 15 ml ಸಂಜೆ ಸರ್. ಎನಿ ಇನ್ಫಾರ್ಮೇಶನ್ ಕಾಲ್ ಮಾಡಿ. ಕಾಲ್ ಮಾಡಿ.
ಕಳೆದ ಸಲ ಬಂದಾಗ ಕೆಲವೊಂದು ಅವಾರ್ಡ್ಗಳು ನೋಡಿದೆ, ಈ ಸಲ ಎಂಟ್ರಿ ಕೊಟ್ಟ ತಕ್ಷಣ ಹೊಸ ಅವಾರ್ಡ್ ಸಿಕ್ಕಿದೆ. Anyway congratulation.
Thank you so much madam.
ಯಾವಾಗ ಬಂದಿದ್ದು ಮಣಿಕಂಠ ಸರ್?
ಮೇಡಮ್, ಇದು ಒಂದು ಫ್ಯೂ ಡೇಸ್ ಬಿಫೋರ್ ಬಂದಿದ್ದು. ಬೆಂಗಳೂರಲ್ಲಿ ಬಿಗ್ FM ಅವ್ರು ನಡೆಸ್ಕೊಡ್ತಾ ಇರ್ತಕ್ಕಂಥ 92.7 ಬಿಗ್ FM ಇದೆ ಅಲ್ವಾ, ಅವ್ರು ನಡೆಸ್ಕೊಟ್ಟಿರ್ತಕ್ಕಂಥ ಬಿಗ್ ಇಂಪ್ಯಾಕ್ಟ್ ಅವಾರ್ಡ್ ಅಂತ ಇದು. ಈ ಅವಾರ್ಡ್ ನಮಗೆ ಹಾನರಬಲ್ ಹೆಲ್ತ್ ಮಿನಿಸ್ಟರ್ ಅವ್ರ ಕಡೆಯಿಂದ ಸಿಕ್ಕಿರೋದು. ದಿನೇಶ್ ಗುಂಡೂರಾವ್ ಅವರು ಇದ್ದಾರಲ್ಲ, ಅವ್ರ ಕಡೆಯಿಂದ ನಮಗೆ ಸಿಕ್ಕಿರೋದು. ತುಂಬ ಅದಕ್ಕೆ ನಾವು ಕೃತಜ್ಞತೆ ಇದೆ ನಮ್ಮ ಸಂಸ್ಥೆಯಿಂದ. ಏನಂತಂದರೆ ಆಯುರ್ವೇದ ಕ್ಷೇತ್ರದಲ್ಲಿ ಇವತ್ತು ಅಫೋರ್ಡಬಲ್ ಪ್ರೈಸಲ್ಲಿ ನಾನು ಹೇಳ್ತಾ ಇರೋದು, ಓಕೆ, ಆರೋಗ್ಯ ಅಷ್ಟೇ ಅಲ್ಲ, ಈಗ ನಿಮಗೆ ತುಂಬ ಒಳ್ಳೆ ಆರೋಗ್ಯ ಸಿಗುತ್ತೆ, ಒಂದು 10 ಲಕ್ಷ ಖರ್ಚಾಗುತ್ತೆ ಅಂದರೆ ಅದು ಒಳ್ಳೆಯದಲ್ಲ, ಅರ್ಥ ಆಯ್ತಾ? ಆರಾಮಾಗಿರ್ಬೋದು ನಾವು, ಬಟ್ ನಮ್ಮ ಜೇಬೆಲ್ಲ ಖಾಲಿಯಾಗಿ ಸಾಲ ಮಾಡ್ಕೊಂಡು ಆರೋಗ್ಯವಾಗಿರೋದಲ್ಲ. ಸೊ ಅಂಥ ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಜನಕ್ಕೆ ರೀಚ್ ಆಗ್ತಾ ಇರುವಂಥ ಲೀಡಿಂಗ್ ಸಂಸ್ಥೆ ನಮ್ಮದು ಅಂತ ಹೇಳಿ ಅವ್ರು ನಮಗೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, excellence in Ayurvedic wellness and health care ಅಂತ ಕೊಟ್ಟಿದ್ದಾರೆ.
ವಾವ್.
ಸೊ ಖುಷಿ ಆಯಿತು ಮೇಡಮ್ ನಮಗೆ.
ನಮಗೂ ಖುಷಿ ಆಯಿತು ಸರ್ ಎಲ್ಲ ಕೇಳಿ.
ಹಾಂ ಮೇಡಮ್,
ಯಾಕೆಂದ್ರೆ ನಿಮ್ಮ ಜನರಿಗೆ ಒಂದು ರೀತಿಯಾಗಿ ಆರೋಗ್ಯಯುಕ್ತ ಆದಂಥ ಮಾಹಿತಿನ ನೀಡಬೇಕು, ಆರೋಗ್ಯ ಸಮಸ್ಯೆಗಳಿಗೆ ಒಂದು ಬೆಳಕು ಚೆಲ್ಲುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮ ಕಾರ್ಯಕ್ರಮಗಳೆಲ್ಲ, ನಿಮ್ಮ ಪ್ರಾಡಕ್ಟ್ ಎಲ್ಲ ಸಿಟಿಯಿಂದ ಹಳ್ಳಿಯ ಮೂಲೆ ಮೂಲೆಗೂ ತಲುಪ್ತಾ ಇದೆ ಅಂತ ಹೇಳಿದಾಗ ಇದಕ್ಕಿಂತ ಇನ್ನೇನು ಬೇಕು? ಒಂದು ಪ್ರಶಸ್ತಿಲಿ ನಿಮ್ಮನ್ನ.
ಅದೇ ಮೇಡಮ್ ಖುಷಿ. ಅವರು ನನಗೆ ಗುರುತಿಸಿದ್ರು, ನಿಮ್ಮ ಚಾನಲ್ನ ಗುರುತಿಸಿದ್ರು ಅಲ್ಲಿ ಆರೋಗ್ಯ ಸಚಿವರು.
ಓಕೆ, ಹಾಂ ಹಾಂ ಹಾಂ.
ನಾನು ಅಲ್ಲಿ ಮಾತಾಡ್ತಾ ಅವಾರ್ಡ್ ತಗೊಳ್ಳುವಾಗ ಅವ್ರು ನನಗೆ ಮೊನ್ನೆ ನಿಮ್ಮದು ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ ಅಂತ ಅಂದರು. ಖುಷಿ ಆಯ್ತು ನನಗೆ. ಅಂದರೆ ಎಲ್ಲಿ ನೋಡಿದ್ರಿ ಸರ್ ಏನು ಅಂತಂದೆ, ಹಿಂಗಿಂಗೆ ನೋಡಿದೆ, ನಮ್ಮ MLAಗಳಿಗೆ ತುಂಬ ಜನಕ್ಕೆ ಸಮಸ್ಯೆ ಇದೆ ಈ ಥರದ್ದು, ನಾನು ಹೇಳ್ತೀನಿ ಅಂತ ಅಂದರು. ಖುಷಿ ಆಯ್ತು ನನಗೆ. ಏನಂದರೆ ನಮ್ಮನ್ನು ಗುರುತಿಸ್ತಾ ಇದ್ದಾರೆ ಮೇಡಮ್. ನಾವೆಲ್ಲೋ ಹುಟ್ಟಿರೋರು, ಎಲ್ಲೋ ಬೆಳೀತಾ ಇರೋರು, ಎಲ್ಲೋ ಬೆಳೆದು ನಿಂತ್ಕೊಳ್ತಾ ಇರೋರು. ಸೊ ನಮ್ಮನ್ನು ಈ ಏನಂದರೆ ನಾವು ಕೆಲವೊಬ್ಬರ ಹತ್ರ ಹೋಗ್ತೀವಿ ಅಂತಲೂ ಕನಸು ಇರಲ್ಲ ನಮಗೆ. ಓಕೆ, ಇವತ್ತು ನಮಗೇನಂತಂದರೆ ಒಂದು ಸಾರ್ಥಕತೆಯ ಕ್ಷಣಗಳು ಬಿಲ್ಡ್ ಆಗ್ತಾ ಇದ್ದಾವೆ ಒಳಗಡೆ, ಒಂಥರ ಏನೋ ಒಂದು ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗ್ತಾ ಇದೆ, ಖುಷಿ ಆಗ್ತಾ ಇದ್ದೀವಿ. ಈ ಥರದ್ದೆಲ್ಲ ಆಗ್ಲಿಕ್ಕೆ ಕಾರಣಗಳೇನೆಂದರೆ ನಿಮ್ಮಂಥ ಕೆಲವೊಂದಿಷ್ಟು ಮೀಡಿಯಾಗಳು, ಅಂದರೆ ನಾನು ಹೇಳ್ತಾ ಇರೋದು ನಿಮ್ದು ಒಂದೇ ಅಂತ ಅಲ್ಲ, ಸ್ವಲ್ಪ ಮೀಡಿಯಾಗಳಲ್ಲಿ ನಮ್ಮದು ಒಂದು ಸ್ವಲ್ಪ ಬಂದಿದೆ, ತುಂಬ ಜನ ಒಳ್ಳೊಳ್ಳೆ ಸೆಲೆಬ್ರಿಟಿಗಳು ಬಂದು ಇಲ್ಲಿ ವಿಡಿಯೋದೆಲ್ಲ ಮಾಡಿದ್ದಾರೆ. ಬಟ್ ನನಗೇನಂದರೆ ನಮ್ಮ ಒಂದು ಡಿಜಿಟಲ್ ಮಾಧ್ಯಮನ ಅವ್ರು ಗುರುತಿಸಿದ್ರು ಅನ್ನೋದೊಂದು ಖುಷಿ.
ಓಕೆ, ನಮಗೂ ಖುಷಿ ಆಯ್ತು ಸರ್. ಯಾಕೆಂದರೆ ಮಾಧ್ಯಮಗಳು ಹೆಂಗೆ ಕೆಲಸ ಮಾಡ್ತವೆ ಅಂತ ಹೇಳಿದರೆ ನಿಮ್ಮಲ್ಲಿರೋ ವಿಷಯಗಳನ್ನ ಮಾಧ್ಯಮದ ಒಂದು ಜನಕ್ಕೆ ತಲುಪಿಸೋಂಥ ಥರ ಸೇತುವೆ ಥರ ಮಾಡ್ತೀವಿ ಅಷ್ಟೇ.
ಜನಕ್ಕೆ ತಲುಪಿಸ್ ಸೇತುವೆ ಥರ. ಹೌದು, ಸೇತುವೆ ಥರ. ಹೌದು ಹೌದು
ಹಾಗಾಗಿ ಸರ್, ಇವತ್ತು ನಾನು ಏನಾದರೂ ನಿಮ್ಮಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡುವಂತಹ ಯಾವುದಾದ್ರೂ ಒಂದು ಬೆಡ್ ಏನಾದರೂ ಇದೆಯಾ? ಆ ಥರ ವ್ಯವಸ್ಥೆ ಇದೆಯಾ?
ಹೌದು ಮೇಡಮ್, ನಮ್ಮಲ್ಲಿ ಒಂದು ಮ್ಯಾಗ್ನೆಟಿಕ್ ಬೆಡ್ ಅಂತ ಬರುತ್ತೆ, ಅಯಸ್ಕಾಂತ ಚಿಕಿತ್ಸೆ ಅಂತ ತೋರಿಸ್ತೀನಿ ಮೇಡಮ್ ನಾನು ನಿಮಗೆ.
ಓ, ಹೆಂಗೆ ಸರ್? ಎಲ್ಲಿ ಸರ್ ಅದು ತೋರಿಸಿ ಸರ್. ಹಾಂ,
ಇಲ್ಲೇ ಇದೆ ಬೆಡ್ ಕೊಡು. ಅಯಸ್ಕಾಂತ ಚಿಕಿತ್ಸೆ ಅಂತ ಮೇಡಮ್ ಇದು. ಈಗ ನೀವು ಹಿಂದಿನ ಕಾಲದಲ್ಲಿ ಇದ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಹಿಂದಿನ ಕಾಲದಲ್ಲಿ ಮೇಡಮ್ ನಾವೇನು ಮಾಡ್ತಾ ಇದ್ವಿ ಅಂದರೆ ನೆಲದ ಮೇಲೆ ಮಲಗ್ತಾ ಇದ್ವಿ ಚಾಪೆ ಹಾಸ್ಕೊಂಡು. ಆಮೇಲೆ ಬಿಲ್ಡಿಂಗ್ಗಳನ್ನ ಕಬ್ಬಣ ಹಾಕಿ ಕಟ್ತಾ ಇರಲಿಲ್ಲ. ಭೂಮಿಗೂ ನಮಗೂ ಗುರುತ್ವಾಕರ್ಷಣ ಬಲ ಟಚ್ಚಲ್ಲೇ ಇದ್ವಿ, ಅರ್ತ್ ಪವರ್ ಅಂತ ಹೇಳ್ತೀವಿ. ಈ ನಮ್ಮ ದೇಹ ಸೃಷ್ಟಿಯಾಗಿರೋದು 5 ಎಲಿಮೆಂಟ್ಸಿಂದ ಅಲ್ವಾ? ಸೊ ಎಲ್ಲದೂ ಕೂಡ ನಮಗೆ ಭಾಳ ಇಂಪಾರ್ಟೆಂಟ್. ಅದರಲ್ಲಿ ಭೂಮಿ ಅಂತಂದ್ರೆ ಏನು? ಗುರುತ್ವಾಕರ್ಷಣ ಬಲ ಅಂತ. ಇವತ್ತು ನಮ್ಮ ನಾವು ನಿಂತ್ಕೊಂಡಿದ್ದೀವಿ, ಓಡಾಡ್ತಾ ಇದ್ದೀವಿ, ಆರಾಮಾಗಿ ಮಾತಾಡ್ತೀವಿ, ಸ್ಟೇಬಲ್ ಇದೆ ನಮಗೆ, ನಮ್ಮ ದೇಹಕ್ಕೆ ಎಲ್ಲ ಚೆನ್ನಾಗಿದ್ದೀವಿ ಅಂತಂದರೆ ಅದಕ್ಕೆ ಕಾರಣ ಏನಂದರೆ ಗುರುತ್ವಾಕರ್ಷಣ ಬಲ ಭೂಮಿಯಲ್ಲಿ ಇರ್ತಕ್ಕಂಥದ್ದು ಅತಿ ಹೆಚ್ಚು ಇರ್ತಕ್ಕಂಥದ್ದು ಅಲ್ವಾ?
ಹೌದು,
ಸೊ ಆ ಒಂದು ಗುರುತ್ವಾಕರ್ಷಣ ಬಲನೇ ಬಳಸ್ಬಿಟ್ಟು ಆರೋಗ್ಯದಲ್ಲಿ ಏನಾದರೂ ಚೇಂಜಸ್ ತರ್ಬೋದಾ ಅಂದಾಗ 5000 ವರ್ಷದ ಟೆಕ್ನಾಲಜಿ ಮೇಡಮ್ ಇದು. ಇದ್ರ ಬಗ್ಗೆ ತುಂಬ ಬುಕ್ಸ್ಗಳಿದ್ದಾವೆ.
ಹೊಸದಲ್ಲ.
ಇಲ್ಲೊಂದು ಬುಕ್ ಇದೆ ನೋಡಿ,
ಹ್ಮ್
ಇದೊಂದು ಬುಕ್ ಇದೆ ಮ್ಯಾಗ್ನೆಟೋಥೆರಪಿ ಅಂತ ಹೇಳಿ.
ಹ್ಮ್ ಹ್ಮ್
ಓಕೆ, ಸೆಲ್ಫ್ ಹೆಲ್ಪ್ ಬುಕ್ ಅಂತ ಇದು. ಓಕೆ, 1 ಲಕ್ಷ ಕಾಪಿಗಳು ಆಲ್ರೆಡಿ ಸೋಲ್ಡ್ ಆಗಿದೆ. ಇದರಲ್ಲಿ ಬರುವಂಥ ಕೆಲವೊಂದಿಷ್ಟು ವಿಚಾರಗಳನ್ನು ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ.
ಓಕೆ.
ಓಕೆ, ಇಲ್ಲಿ ನೋಡಿ, ಇದರಲ್ಲಿ ಮ್ಯಾಗ್ನೆಟಿಕ್ನ ಯಾವ ರೀತಿ ನಾವು ಬಳಕೆ ಮಾಡಬೇಕು ಪ್ರತಿಯೊಂದು ಇದೆ. ಮ್ಯಾಗ್ನೆಟಿಕ್ ಥೆರಪಿ ಇಲ್ಲಿದೆ.
ಹ್ಮ್ ಹ್ಮ್
ಕಾಲಲ್ಲಿ ಯಾವ ರೀತಿ ಬಳಸಬೇಕು,
ಹ್ಮ್
ಸೊಂಟಕ್ಕೆ ಯಾವ ರೀತಿ ಬಳಸಬೇಕು,
ಹ್ಮ್ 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 ಪ್ರತಿಯೊಂದು ಗೈಡೆನ್ಸ್ ಇದೆ ಕಂಪ್ಲೀಟ್ ಆಗಿ.
ಹೌದು, ಹೊಟ್ಟೆಗೆ ಯಾವ ರೀತಿ ಬಳಸಬೇಕು. ಬಾಟಲ್ ಇದು ಇದನ್ನು ನೆನ್ಪಿಟ್ಕೊಳ್ಳಿ ಮೇಡಮ್, ಆಮೇಲೆ ನಾನು ಇದ್ರ ಬಗ್ಗೆ ಹೇಳ್ತೀನಿ. ಇದು ವಾಟರ್ ಬಾಟಲ್ ಮೇಲೆ ಕೆಳಗಡೆ ಮ್ಯಾಗ್ನೆಟ್ ಇಟ್ಟಿರೋದು. ಯಾಕೆ ಇಟ್ಟಿದ್ದಾರೆ ಅಂತ ಅದನ್ನು ಹೇಳ್ಬಿಡ್ತೀನಿ. ನೀರು H2O1 ಅಂತ ಹೇಳ್ತೀವಿ, ಹೈಡ್ರೋಜನ್ 2 ಆಕ್ಸಿಜನ್ 1 ಅಂತ. ಆಕ್ಸಿಜನ್ನ ಮ್ಯಾಗ್ನೆಟ್ಗೆ ಇದಾಗುತ್ತೆ, ಅಟ್ರಾಕ್ಟ್ ಆಗುತ್ತೆ. ಸೊ ಇದರಲ್ಲಿ O3 water convert ಆಗುತ್ತೆ. ನೀರಿನಲ್ಲಿರ್ತಕ್ಕಂಥ ಆಕ್ಸಿಜನ್ನ 3 ಪಟ್ಟು ಇಂಪ್ರೂವ್ಮೆಂಟ್ ಮಾಡುತ್ತೆ ಈ ನೀರು, ಈ ಮ್ಯಾಗ್ನೆಟ್. ನೋಡಿ, ಮಂಡಿ ಮತ್ತು ಭುಜ,
ಹ್ಮ್ ಹ್ಮ್
ಮಂಡಿಗೆ.
ಹ್ಮ್
ಓಕೆ, ನೀ ಪೇನ್ಗಳಿದ್ರೆ ನಾನು ಈ ಬುಕ್ನ ನಿಮಗೆ ಕೊಡ್ತೀನಿ ಮೇಡಮ್.
ಓಕೆ.
ಒಂದು ಸತಿ ಯಾವ್ಯಾವುದೋ ಬುಕ್ ಓದ್ತೀರಾ ನೀವು, ಇದನ್ನೊಂದು ಸತಿ ನೀವು ಓದಬೇಕು. ಇದರಲ್ಲಿ ತುಂಬ ಇನ್ಫಾರ್ಮೇಷನ್ ಇದೆ ಮೇಡಮ್. ನೀವು ಆರಾಮಾಗಿರಲಿಕ್ಕೆ ಭೂಮಿ ಎಷ್ಟು ಉಪಯೋಗ ಅಂತೇಳಿ ನಿಮಗಿದೆ.
ಹ್ಮ್ ಹ್ಮ್ Okay, thank you.
ತಗೊಳ್ಳಿ madam.
Okay, ಇವಾಗ
ಹಾಂ ಮೇಡಮ್, ನಮ್ಮ ಮ್ಯಾಗ್ನೆಟಿಕ್ ಬೆಡ್ ಬಗ್ಗೆ ನಾನು ಹೇಳ್ತೀನಿ. ಈಗ ನಾನು ಮ್ಯಾಗ್ನೆಟಿಕ್ ಬೆಡ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಈಗ ನಾನು ನಿಮಗೆಲ್ಲ ಹೇಳಿದೆ. ಆಮೇಲೆ ಇದರಲ್ಲಿ ಬಳಸಿರೋ ಮ್ಯಾಗ್ನೆಟ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತ ಮೇಡಮ್ ಇದರ ಹೆಸರು. ಓಕೆ, ಈಗ ಮ್ಯಾಗ್ನೆಟಲ್ಲಿ 3 ಥರ. ಒಂದು ಇಂಡಸ್ಟ್ರಿಯಲ್ ಮ್ಯಾಗ್ನೆಟ್, ಒಂದು ಎಲೆಕ್ಟ್ರೋ ಮ್ಯಾಗ್ನೆಟ್, ಇನ್ನೊಂದು ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತ. ಅಂದರೆ ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತಂದ್ರೆ ಏನು? ಬಯೋ ಮ್ಯಾಗ್ನೆಟ್ ಅಂತ ನೋಡ್ತಾ ಇರ್ಬೋದು ನೀವು.
ಬೆಡ್ ಈ ಥರ ಪ್ಯಾಕ್ ಆಗಿರುತ್ತೆ.
ಹೌದು ಮೇಡಮ್, ಈ ಥರ ಪ್ಯಾಕ್ ಆಗಿರುತ್ತೆ.
ಓಕೆ.
ಓಪನ್ ಮಾಡಿದಾಗ ಫಸ್ಟ್ ನಿಮಗೆ ಸಿಗುವಂಥದ್ದು ಒಂದು ವಾಟರ್ ಪ್ಯಾಡು ಮತ್ತು ಹ್ಯಾಂಡ್ ಬೆಲ್ಟ್ ಅಂತ ಸಿಗುತ್ತೆ.
ಓಕೆ.
ಎರಡನೇದು ನಿಮಗೆ ಇದ್ರ ಬಗ್ಗೆ ಏನಂತಂದರೆ ಇನ್ಫಾರ್ಮೇಷನ್ಸ್ ಇದೆ, ಇದನ್ನ ಹೆಂಗೆ ಯೂಸ್ ಮಾಡಬೇಕು ಅಂತೇಳಿ. ಇಲ್ಲಿ ನೋಡಿ, ಗರ್ಭಿಣಿ ಹೆಣ್ಮಕ್ಳು ಯೂಸ್ ಮಾಡಬಾರ್ದು ಅಂತ ಇದೆ.
ಹ್ಮ್ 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 ಓಕೆ.
ಎಲ್ಲಿ ಅಂದರೆ ಇಲ್ಲಿದೆ, ತೋರಿಸ್ತೀನಿ ನಾನು. ಗರ್ಭಿಣಿ ಹೆಣ್ಮಕ್ಳು ಯೂಸ್ ಮಾಡಬಾರ್ದು, ಹಾರ್ಟಲ್ಲಿ ಫೇಸ್ ಮೇಕರ್ ಹಾಕಿರೋರು ಯೂಸ್ ಮಾಡಬಾರ್ದು, ಡಿಜಿಟಲ್ ಇನ್ಸುಲಿನ್ ಮೀಟರ್ ಹಾಕಿರೋದು ಯೂಸ್ ಮಾಡಬಾರ್ದು.
ಓಕೆ.
ಆಮೇಲೆ ಇದ್ರ ಮೇಲೆ ಮೊಬೈಲ್ ಇಟ್ಟರೆ ಅಂದರೆ ಮೊಬೈಲ್ ಹ್ಯಾಂಗ್ ಆಗುತ್ತೆ.
ಓ,
ಹೌದು ಮೇಡಮ್. ಇಲ್ಲಿ ನೋಡಿ, ಇಷ್ಟು ಕಾಯಿಲೆಗಳಿಗೆ ಇದನ್ನು ಯೂಸ್ ಮಾಡ್ಬೋದು. ಥೈರಾಯ್ಡು, ಯೂರಿನರಿ ಡಿಸೀಸಸ್ಸು, ಅದಾದಮೇಲೆ ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ಗಳು, ಪೂರ್ ಬ್ಲಡ್ ಸರ್ಕ್ಯುಲೇಷನ್ನು. ಮೊದಲನೇ ಬ್ಲಡ್ ಸರ್ಕ್ಯುಲೇಷನ್, ಎಲ್ಲ ರೋಗಗಳಿಗೆ ಮೂಲ ಬುನಾದಿ ಬ್ಲಡ್ ಸರ್ಕ್ಯುಲೇಷನ್. ಸೊ ಅದಾದಮೇಲೆ ಸ್ಟ್ರೆಂತು, ಅದಾದಮೇಲೆ ಇಲ್ಲಿ ನೋಡಿ diabetes, sugar, BP, asthma, AIDS ಎಲ್ಲದಕ್ಕೂ ಕೂಡ ಇದೇನಂತಂದರೆ ಇಲ್ಲಿ ನೋಡಿ ಬಾಡಿ ಸ್ವೆಲ್ಲಿಂಗ್ ಆಗ್ತಕ್ಕಂಥದ್ದು.
ಏಡ್ಸಿಗೂ?
ಹೌದು, HIV ಕೂಡ ಇದರಲ್ಲಿದೆ. ಅದಾದಮೇಲೆ ತಲೆನೋವು, ಮೈಗ್ರಿನ್ನು, ಸೋರಿಯಾಸಿಸ್ಸು, ಕಣ್ಣು ರೆಡ್ ಆಗೋವಂಥ ಐ ಪ್ರಾಬ್ಲಮ್ಸ್ಗಳು, ಆಮೇಲೆ ಆ್ಯಂಟಿ ಏಜಿಂಗ್ ಅಂತ, ಏಜ್ ನೋಡಿ 30 ಆಗಿರುತ್ತೆ, 50 ಥರ ಕಾಣ್ತಾ ಇರ್ತಾರೆ ಅದಕ್ಕೆ. ಅದಾದಮೇಲೆ ಕಿಡ್ನಿಗೆ, ಲಿವರ್ಗೆ ಎಲ್ಲದಕ್ಕೂ ಕೂಡ ಇದು ಕೆಲಸ.
ಹೇಗೆ ಸರ್, ಹೇಗೆ ಕೆಲಸ ಮಾಡುತ್ತೆ ಇದು, ಯಾವ ರೀತಿ?
ಓಕೆ, ಸೊ ಅದರಲ್ಲಿ ಏನಂತಂದರೆ ಇದರಲ್ಲಿ ಒಂದು ಯೂಸರ್ ಮ್ಯಾನ್ಯುವಲ್ನು ಕೊಟ್ಟಿರ್ತೀವಿ.
ಓಕೆ.
ಈ ಬೆಡ್ಡನ್ನು ಹೆಂಗೆ ಯೂಸ್ ಮಾಡಬೇಕು ಏನು ಅಂತ ಹೇಳಿ, ಯಾರು ಯೂಸ್ ಮಾಡಬಾರ್ದು ಅಂತಲೂ ಇದರಲ್ಲಿ ನಾವು ಕೊಟ್ಟಿರ್ತೀವಿ, ಯಾಕೆ ಯೂಸ್ ಮಾಡಬೇಕು ಅಂತಲೂ ಕೊಟ್ಟಿರ್ತೀವಿ, ಯಾರು ಯೂಸ್ ಮಾಡಬಾರ್ದು ಅಂತಲೂ ಕೊಟ್ಟಿರ್ತೀವಿ.
ಯಾಕೆ?
ಇದರಲ್ಲಿ ಏನೇನಿದೆ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ಒಂದು ಬುಕ್ಕಲ್ಲಿ ಬಂದಿರುತ್ತೆ.
ಓಕೆ.
ಹಿಂದಿ ಇಂಗ್ಲೀಷಲ್ಲಿ ಎರಡು ಥರ ಇರುತ್ತೆ. ಇದರಲ್ಲಿ ನೋಡಿ ಮೇಡಮ್, ಇದು ಒಂದು ಬೆಡ್ ಬರುತ್ತೆ, ಒಂದು ಪಿಲ್ಲೋ ಬರುತ್ತೆ, ಒಂದು ಹ್ಯಾಂಡ್ ಬೆಡ್ ಬರುತ್ತೆ, ಒಂದು ವಾಟರ್ ಪ್ಯಾಡ್ ಬರುತ್ತೆ, 4 ಐಟಮ್ಸ್ ಬರುತ್ತೆ. ನನಗೆ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದು ಪಿಲ್ಲೋ,
ಓಕೆ, ಇಷ್ಟು ಚಿಕ್ಕದು ಪಿಲ್ಲೋ? ಪಿಲ್ಲೋ ಅಂದರೆ ಇಷ್ಟು.
ತಲೆದಿಂಬಿನ ಮೇಲೆ ತಲೆದಿಂಬು ಹಾಕೋದು ಮೇಡಮ್ ಇದನ್ನು. ಓಕೆ, ಮ್ಯಾಗ್ನೆಟ್ಸ್ ಇರುತ್ತೆ ಇದರಲ್ಲಿ.
ಓಕೆ, ಹಾಂ ಹಾಂ. ಹ್ಞೂ ಹ್ಞೂ
ಇದು ಹೆಂಗೆ ಮ್ಯಾಗ್ನೆಟ್ಸ್ ಇರುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಇದನ್ನು ತಗೊಳ್ರಿ, ನೋಡ್ತಾ ಇರ್ಬೋದು. 6 ಫೀಟ್ ಉದ್ದ ಇರುತ್ತೆ, 3 ಫೀಟ್ ಅಗಲ ಇರುತ್ತೆ. ಓಕೆ, ಇದು ಇದ್ರ ಫ್ರಂಟ್ ಇಲ್ಲಿದೆ ನೋಡಿ, ಇದು ಬರುತ್ತಲ್ಲ, ಇದು ಫ್ರಂಟ್ ಪೇಜ್. ಓಕೆ, ಈ ರೀತಿ ಕೆಳಗಡೆ ಹಾಸ್ಬೇಕು ಇದನ್ನು. ಓಕೆ, ಆರಾಮಾಗಿ ಇದ್ರ ಮೇಲೆ ಮಲ್ಕೊಳ್ಳೋ ಅಂಥದ್ದು. ಓಕೆ, ಈಗ ನೀವು ಎಷ್ಟೇ ಕಬ್ಬಣ ಕೆಳಗಡೆ ಹಾಕಿ ಮನೆ ಕಟ್ಕೊಂಡಿದ್ರು ಭೂಮಿಯ ಗುರುತ್ವಾಕರ್ಷಣ ಬಲ ನಿಮ್ಮ ಕಾಟ್ ಮೇಲೆ ನಿಮಗೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ 10 ಪಟ್ಟು ಇಂಪ್ರೂವ್ಮೆಂಟ್ ಆಗುತ್ತೆ.
ಓಕೆ,
ಬ್ಲಡ್ ಪ್ರೆಷರ್ ಇಂಪ್ರೂವ್ಮೆಂಟ್ ಆಗಲ್ಲ, ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ.
ಇಷ್ಟು
ಇದು ಹಾರ್ಟ್ ಹೋಲ್ಗೆ, ಹಾರ್ಟ್ ಬ್ಲಾಕೇಜಸ್ಗೆ, ಮೆದುಳಿಗೆ, ಇಸ್ಕೆಮಿಕ್ ಸ್ಟ್ರೋಕ್, ಹೆಮರಾಜಿಕ್ ಸ್ಟ್ರೋಕ್ಸ್ಗೆ, ಅದಾದಮೇಲೆ ವೆರಿಕೋಸ್ ವೆನ್ಸ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಪಿಲ್ಲೋ ಮೇಡಮ್, ಇದು ಈ ರೀತಿ ಪಿಲ್ಲೋ ಬರುತ್ತೆ.
ಓಕೆ, ನಾವು ಪಿಲ್ಲೋ ಮೇಲೆ ಅದನ್ನು ಹಾಕೊಬೇಕು.
ಇದ್ರ ಮೇಲೆ ಇದನ್ನು ಹಾಕಬೇಕು.
ಹಾಂ.
ಅದಾದಮೇಲೆ ಇದರಲ್ಲಿ ಏನಂತಂದರೆ ಒಂದು ವಾಟರ್ ಪ್ಯಾಡ್ ಬರುತ್ತೆ ನೋಡ್ರಿ. ಇದು ಹ್ಯಾಂಡ್ ಬೆಲ್ಟು.
ಓಕೆ
ಈ ಬೆಲ್ಟನ್ನು ಏನು ಮಾಡಬೇಕು ಅಂತಂದರೆ ಕೈಗೆ ಜಸ್ಟ್ ಕಟ್ಕೋಬೇಕು, ಈ ರೀತಿ ಇರುತ್ತೆ, ಕೈಗೆ ಕಟ್ಕೋಬೋದು.
ಓಕೆ.
ಓಕೆ, ಅದಾದಮೇಲೆ ಇದನ್ನು ತಲೆನೋವಿತ್ತಾ ಹಣೆಗೆ ಕಟ್ಕೋಬೋದು.
ಓ, ಅಷ್ಟು ಈಸಿ.
ಶುಗರ್ ಇದೆನಾ ಬಲಗಡೆ ರೆಟ್ಟೆ ಕಟ್ಕೋಬೋದು.
ಓ ಓಕೆ.
BP ಇದೆನಾ ಎಡಗಡೆ ರೆಟ್ಟೆ ಕಟ್ಕೋಬೋದು.
ಹಾಂ ಹಾಂ, ಒನ್
ಕಿಡ್ನಿ ಸ್ಟೋನ್ಸ್ ಇದೆನಾ ಹೊಟ್ಟೆ ಕಟ್ಕೋಬೋದು.
ಆಲ್ ಇನ್ ಒನ್ ಥರ ಎಲ್ಲದಕ್ಕೂ ಇದಿರುತ್ತೆ.
ಆಲ್ ಇನ್ ಒನ್ ಮೇಡಮ್. ಇದು ಒಂದು
ಇದರಲ್ಲೂ ಮ್ಯಾಗ್ನೆಟಿಕ್ ಇದಿರುತ್ತೆ, ಎಲಿಮೆಂಟ್ಸ್ ಇರುತ್ತಾ?
ಇದರಲ್ಲಿ ಮ್ಯಾಗ್ನೆಟ್ಸ್ ಇರುತ್ತೆ ಮೇಡಮ್.
ಓಕೆ
ಹೆಂಗೆ ಮ್ಯಾಗ್ನೆಟ್ಸ್ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಮೇಡಮ್.
ಓಕೆ.
ನನ್ನ ಮೊಬೈಲ್ ಇದರಲ್ಲಿ ಮ್ಯಾಗ್ನೆಟ್ಸ್ ಹೆಂಗೆ ಕೆಲಸ ಮಾಡುತ್ತೆ ಏನು ಎಂತ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಒಂದು ಆ್ಯಪ್ ಮೇಡಮ್, ಗೂಗಲಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಓಕೆ, ಇದ್ರ ಪವರ್ ಹೆಂಗಿದೆ ಅಂತ ತೋರಿಸ್ತಾ ಇದ್ದೇನೆ ನಿಮಗೆ. ಇಲ್ಲಿ ಎಷ್ಟಿದೆ ಮೇಡಮ್?
24 25 24 25 ಇದೆ ಸರ್.
24, 25 ಇದೆ.
ಹ್ಞೂ
ಈಗ ನಾನು ಏನು ಮಾಡಿಬಿಡ್ತೀನಿ ಅಂತಂದರೆ
ಹ್ಞೂ ಓ 29, 30, 35, 40. ಓ
ಓಕೆ
ಹಾಂ, ಓ 100. ಹಾಂ.
ಓಕೆ, ಈಗ ನಾನು ಸೇಮ್ ಟೈಮಲ್ಲಿ ಇದನ್ನು ತೆಗಿತಾ ಇದ್ದೀನಿ. ಓಕೆ, ಈಗ ನೋಡಿ ಹತ್ತಿರ ತರ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇದರಲ್ಲಿ ಮ್ಯಾಗ್ನೆಟ್ಸ್ ಈ ರೀತಿ ಹಾಕಿರ್ತೀವಿ. ಅದಾದಮೇಲೆ ನೋಡಿ ನಾನು ನಿಮಗೆ
ಹ್ಞೂ
ಇದು ವಾಟರ್ ಪ್ಯಾಡ್.
ಓಕೆ.
ವಾಟರ್ ಪ್ಯಾಡನ್ನು ನಾವೇನು ಮಾಡ್ತೀವಿ ಅಂತಂದರೆ, ಓಕೆ, ರಿಸಲ್ಟ್ ಈ ರೀತಿ ಇದೆ.
ಹ್ಞೂ ಹ್ಞೂ ಸರ್, ಇದು ವಾಟರ್ ಪ್ಯಾಡ್ ಏನಕ್ಕೆ ಸರ್ ಯೂಸ್ ಆಗುತ್ತೆ?
ಈಗ ನೀರಲ್ಲಿ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಮಾಡುತ್ತೆ.
ಇದು ನೀರಿಗೆ, ಡ್ರಿಂಕಿಂಗ್ ವಾಟರ್ಗೆ.
ಹೌದು ಮೇಡಮ್, ಹೌದು, ಡ್ರಿಂಕಿಂಗ್ ವಾಟರ್ಗೆ ಆಕ್ಸಿಜನ್ ಪ್ರಮಾಣನ ಜಾಸ್ತಿ ಮಾಡುತ್ತೆ.
ಹಾಂ,
ಇದನ್ನು ಕಟ್ಟೋದ್ರಿಂದ O3 water convert ಆಗುತ್ತೆ. ಈ ರೀತಿ ವಾಟರ್ ಬಾಟಲ್ಗೆ ಕಟ್ಟಬೇಕು.
ಕರೆಕ್ಟ್. ಎಲ್ಲರೂ ನನ್ನ ತುಂಬ ಜನನ ಅಫಿಷಿಯಲ್ ಎಲ್ಲ ಈ ಥರ ಕಟ್ಕೊಂಡಿರ್ತಾರೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇರಲಿಲ್ಲ.
ಹೌದು ಮೇಡಮ್, IT BTಲಿ ವರ್ಕ್ ಮಾಡ್ತಾ ಇರ್ತಾರೆ ಮೇಡಮ್, ಕೂತ ಜಾಗದಲ್ಲೇ ಕೂತ್ಕೊಂಡಿರ್ತಾರೆ, ವಾಕ್ ಮಾಡಲ್ಲ, ಅದಾದಮೇಲೆ ರನ್ನಿಂಗ್ ಮಾಡಲ್ಲ, ಎಕ್ಸಸೈಸ್ ಮಾಡಲ್ಲ. ಆ ಥರದವ್ರು ಇದನ್ನು ಜಸ್ಟ್ ಈ ಒಂದು ಬಾಟ್ಲಿಗೆ ಕಟ್ಕೊಳ್ಳೋದ್ರಿಂದ ವಾತ ಪಿತ್ತ ಕಫ ತ್ರಿದೋಷಗಳು ನಿವಾರಣೆ ಆಗುತ್ತೆ.
ಓ ಓಕೆ. ಹಾಂ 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 ಹಾಂ.
ಓಕೆ, ಆರಾಮಾಗಿ ಇದನ್ನು ನೀರು ಕುಡಿಯೋದ್ರಲ್ಲಿ ಏನು ಸಮಸ್ಯೆ ಇದೆ ಮೇಡಮ್? ಅದಾದಮೇಲೆ ಇದು ಒಂದು ಹ್ಯಾಂಡ್ ಬೆಲ್ಟ್. ಈ ಹ್ಯಾಂಡ್ ಬೆಲ್ಟ್ನ ಕೈಯಲ್ಲಿ ಅಫಿಷಿಯಲಾಗಿ ಚೆನ್ನಾಗಿ ಕಟ್ಕೊಂಡು ಇದನ್ನು ಕಟ್ಟಿ, ಇದನ್ನು ನೀವೇ ಕಟ್ಬೋದು.
ಓಕೆ ಓಕೆ. ಹ್ಞೂ
ಆರಾಮಾಗಿ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇದೆ ನನಗೀಗ, ನನಗೆ ಒಂದು ಎಕ್ಸ್ಟ್ರಾ ಎನರ್ಜಿ ಸಿಗ್ತಾ ಇದೆ.
ಎಷ್ಟು ನಿಮಿಷ?
ವಿತಿನ್ 5 ಸೆಕೆಂಡಲ್ಲಿ ಆಗುತ್ತೆ. ಗುರುತ್ವಾಕರ್ಷಣ ಬಲಕ್ಕೆ ಟೈಮಿಂಗ್ ಇಲ್ಲ ಮೇಡಮ್.
ಓಕೆ
ಗಾಳಿ ಸ್ಪೀಡ್ಗಿಂತ, ಲೈಟ್ ಸ್ಪೀಡ್ಗಿಂತ ಭಯಂಕರ ಸ್ಪೀಡ್ ಇರುವಂಥದ್ದು ಯಾವುದಾದ್ರೂ ಇದ್ದರೆ ಅದು ಮ್ಯಾಗ್ನೆಟ್ ಸ್ಪೀಡ್, ಅಂದರೆ ಗುರುತ್ವಾಕರ್ಷಣ ಬಲ. ಅದು ನಾನು ಕಟ್ಕೊಂಡ ತಕ್ಷಣವೇ ವಿತಿನ್ 5 ಸೆಕೆಂಡ್ ಒಳಗಡೆ ನನಗೆ ಅದು ಸಿಕ್ಬಿಡುತ್ತೆ.
ಓಕೆ. ಎಷ್ಟು ಮಿನಿಟ್ಸ್ ಕಟ್ಕೊಬೇಕು ಆ ಥರ?
ಈ ಥರ ಒಂದು 3 ಅವರ್ಸ್ ಕಟ್ಕೋಬೇಕು ಒಂದು ದಿನಕ್ಕೆ, ಒಂದು 3 ತಾಸಾದರೂ ಅಟ್ಲೀಸ್ಟ್ ಒಬ್ಬ ಮನುಷ್ಯ ಆರಾಮಾಗಿ ಕಟ್ಕೊಂಡಿದ್ರೆ
ಅದೇನು ಚಾರ್ಜಿಂಗ್ ಖಾಲಿ ಆಗುತ್ತೆ, ಬ್ಯಾಟ್ರಿ ಹಾಕ್ಬೇಕು, ಆ ಥರ ಏನಿಲ್ಲ ಅಷ್ಟೇ.
ಆ ಥರ ಏನಿಲ್ಲ ಮೇಡಮ್. ಆರಾಮಾಗಿ ಬಯೋ ಮ್ಯಾಗ್ನೆಟ್ಸ್ ಇದೆಲ್ಲ. ಓಕೆ, ಇದರಲ್ಲಿ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಎಲ್ಲರೂ ಯೂಸ್ ಮಾಡ್ಬೋದು.
ಅಂದರೆ BP sugar ಇದ್ದವರೆಲ್ಲ ಕಟ್ಕೊಂಡು.
ಥೈರಾಯ್ಡ್ ಇರುವಂಥವ್ರು, BP sugar ಇರುವಂಥವ್ರು, ತಲೆನೋವು ಮೈಗ್ರೇನ್ ಇರುವಂಥವ್ರು, ಅದಾದಮೇಲೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿರುವಂಥವ್ರಿಗೆ ಇದು ತುಂಬ ಒಳ್ಳೆ ಕೆಲಸ ಮಾಡುತ್ತೆ.
ಓಕೆ.
ಸಾವಿರಾರು ಜನ ಇದನ್ನು ತೊಗೊಂಡು ಆಲ್ರೆಡಿ ಪ್ಯಾರಾಲಿಸಿಸ್ ಸ್ಟ್ರೋಕ್ನಿಂದ ಹೊರಗೆ ಬಂದಿದ್ದಾರೆ. ಅದಾದಮೇಲೆ ಸುಮ್ಮನೆ ಕೈ ನಮ್ನೆಸ್ ಇದೆ, ಕಾಲು ನಮ್ನೆಸ್ ಇದೆ, BP ಇದೆ ನನಗೆ ಅಂತ ಅನ್ನೋರಿಗೆ ಮುಂದೆ ಯಾವತ್ತಾದರೂ ಆ ಸಮಸ್ಯೆ ಬಂದೇ ಬರುತ್ತೆ. ಓಕೆ, ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅದು ಬರದೇ ರೀತಿ ಕಾಪಾಡ್ಕೋಬೇಕು ಅಂದ್ರೆ ಇದನ್ನು ಬಳಸಬೇಕು.
ಕೆಲವೊಬ್ರು ತುಂಬ ಟೈಮ್ ಕುತ್ಕೊಂಡಿರ್ತಾರೆ, ತುಂಬ ಟೈಮ್ ಎದ್ದೇಳಕ್ಕೆ ಕಾಲು ಜುಮ್ ಜುಮ್ ಅಂತ ಇರುತ್ತೆ, ಕೈ ಜುಮ್ ಜುಮ್ ಅಂತ ಇರುತ್ತೆ.
ನಮ್ಮದು ಕಾರ್ ಸೀಟ್ ಕವರು ಸಿಗುತ್ತೆ ಮೇಡಮ್ ನಿಮಗೆ.
ಓಕೆ, ಈ ಥರ ಮ್ಯಾಗ್ನೆಟ್.
ಹೌದು, ಕಾರ್ ಸೀಟ್ ಕವರು ತೋರಿಸ್ತೀನಿ ನಾನು ನಿಮಗೆ ಕಾರ್ ಸೀಟ್ ಕವರ್ ಯಾವ ರೀತಿ ಇದೆ ಅಂತ.
ನಾನಿವಾಗ ಕೇಳಬೇಕು ನಿಮ್ಮಲ್ಲಿ ಯಾವ ಪ್ರಾಡಕ್ಟ್ ಇಲ್ಲ ಅಂತ ಸರ್, ಯಾವುದಕ್ಕೆ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಇಲ್ಲ ಅಂತೇಳಿ.
<laughs> ಎಲ್ಲ ಸಮಸ್ಯೆಗಳಿಗೂ ಇದೆ ಮೇಡಮ್ ನಮ್ಮಲ್ಲಿ, ಅದಕ್ಕೆ ಅವಾರ್ಡ್ ಕೊಟ್ಟಿದ್ದಾರೆ ಮೇಡಮ್ ನಮಗೆ.
SVPL ಅಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ. Okay, nice.
<laughs> ನೋಡಿ ಮೇಡಮ್, ಇದು ಕಾರ್ ಸೀಟ್ ಕವರ್. ಇದರಲ್ಲಿ ಕಾರ್ ಸೀಟ್ ಕವರ್ನ ನಾವು ಯಾಕೆ ಬಳಸಬೇಕು ಅಂತಲೂ ಕೊಟ್ಟಿದ್ದೀವಿ.
ಅಂದರೆ ಸಪ್ರೇಟಾಗಿ. ಓಕೆ.
ಇಲ್ಲಿ ನೋಡಿ, drug free therapy, safe and effective, useful for all, no problems. Okay, charging ಇಲ್ಲ, ಕರೆಂಟ್ ಇಲ್ಲ, ಯಾವುದೇ ಇಂಧನ ಬಳಸುವಂಗಿಲ್ಲ. ಆರಾಮಾಗಿ ಇದನ್ನು ಕಾರಲ್ಲಿ ಈ ಥರ ಬಳಸ್ಬೋದು.
ಓಕೆ, ಅಂದರೆ ಎಲ್ಲರೂ ಯೂಸ್ ಮಾಡ್ಬೋದಾ ಇದನ್ನ?
ಎಲ್ಲರೂ ಯೂಸ್ ಮಾಡ್ಬೋದು, ಮಕ್ಕಳು ಯೂಸ್ ಮಾಡ್ಬೋದು ಮೇಡಮ್.
ಮಕ್ಕಳಿಗೂ?
ಇದು ರಿಸ್ಟ್ರಿಕ್ಷನ್ ಇರೋದು ಯಾರಿಗೆ ಅಂತಂದರೆ ಪ್ರೆಗ್ನೆಂಟ್ ಹೆಣ್ಮಕ್ಳಿಗೆ. ಅದು ಏನು 1 ಗಂಟೆಗಿಂತ ಜಾಸ್ತಿ ಇದನ್ನು ಬಳಸಬಾರ್ದು ಅಂತ ಹೇಳಿದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಈ ಬುಕ್ ಓದ್ದವ್ರಿಗೆ ಅದು ಅರ್ಥ ಆಗುತ್ತೆ ಮೇಡಮ್, ಯಾಕೆ ಅದನ್ನು ಬಳಸಬಾರ್ದು ಎಲ್ಲರೂ ಅಂತೇಳಿ.
ಓಕೆ. ಹ್ಞೂ ಹ್ಞೂ
ಈಗ ನೀವು ಒಂದು ಎಲೆಕ್ಟ್ರಾನಿಕ್ ಗೂಡ್ಸ್ ಇದೆ ನೋಡಿ, ಇದನ್ನು ಇದ್ರ ಮೇಲೆ ಒಂದು ಅರ್ಧ ಗಂಟೆ ನೀವು ಇಟ್ಬಿಟ್ರಿ ಅಂತಂದರೆ ಇದು ಹ್ಯಾಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಮ್ಯಾಗ್ನೆಟ್ ಪವರ್ ಇರುತ್ತೆ.
ಓಕೆ. ಹಾಂ ಹಾಂ.
ಬಾಡಿಯಲ್ಲಿ ಇರೋದು ಏನಂತಂದರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸ್ ಅಂತ ಹೇಳ್ತೀವಿ, ಅದ್ರ ಜೊತೆಗೆ ಇದು ಕನೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಕಾರ್ ಸೀಟ್ ಕವರ್.
ಓಕೆ, ಬೇರೆ ಬೇರೆ ಕಾರ್ ಸೀಟ್ ಎಲ್ಲ ನಾವು ಯಾವಾಗಲೂ ಯೂಸ್ ಮಾಡ್ತೀವಲ್ಲ, ಅದ್ರ ಬದಲು ಇದನ್ನು ಯೂಸ್ ಮಾಡಿದರೆ ನಮ್ಗೆ ಇನ್ನೂ ದೇಹಕ್ಕೆ ಏನು ಬೆನಿಫಿಟ್ ಆಗುತ್ತೆ ಅಲ್ಲ.
ಹೌದು ಮೇಡಮ್, ದೇಹಕ್ಕೆ ಎಫೆಕ್ಟ್ ಬರುತ್ತೆ ಮೇಡಮ್, ಬೆನಿಫಿಟ್ ಇರುತ್ತೆ.
ಇದನ್ನ ಕಾಟನಿಂದ ಮಾಡಿದ್ದಾರೆ ಅನ್ಸುತ್ತಲ್ವ? ಹೀಟು ಕೂಡ ಆಗಲ್ಲ, Heat ಕೂಡ ಆಗಲ್ಲ.
Pure cotton madam, pure cotton. ಆಮೇಲೆ ಇವಾಗ ಏನಾಗ್ತದೆ ಅಂದರೆ ಆನ್ಲೈನಲ್ಲಿ ಹಾವಳಿ ತುಂಬ ಜಾಸ್ತಿ ಇದೆ.
ಓಕೆ.
ಯಾರು ಹಾವಳಿ ಅಂತಂದರೆ ಡೂಪ್ಲಿಕೇಟ್.
ಹಾಂ
ಓಕೆ, ಯಾರಾದರೂ ಆ ಥರ ಹೋಗಿ ಮೋಸ ಹೋಗಿ ಇದನ್ನು ಡೂಪ್ಲಿಕೇಟ್ ತೊಗೊಂಡ್ರೆ ಆನ್ಲೈನಲ್ಲಿ ನಾವು ಜವಾಬ್ದಾರಲ್ಲ. ನಮ್ಮದು 750 ಗಾಗ್ಯು ದಪ್ಪ ಇರುತ್ತೆ.
ಹ್ಞೂ ಹ್ಞೂ
ಓಕೆ, ಅದಾದಮೇಲೆ ಬೈಂಡಿಂಗ್ ಈ ರೀತಿ ಇರುತ್ತೆ. ಈ ಫಿನಿಶಿಂಗ್ ನೋಡಿ ಒಂದ್ಸತಿ ಗೊತ್ತಾಗುತ್ತೆ.
ಫಿನಿಶಿಂಗ್ ಎಲ್ಲ. ಓಕೆ. ಹಾಂ, ತುಂಬ ಪ್ರೀಮಿಯಂ ಕ್ವಾಲಿಟಿ.
ಓಕೆ, Premium quality. ಅದಾದಮೇಲೆ ಮ್ಯಾಗ್ನೆಟ್ಸ್ನ ನಾವು ಇದರಲ್ಲೇ 70 ಮ್ಯಾಗ್ನೆಟ್ನ ಬಳಸಿದ್ದೀವಿ, ಇದರಲ್ಲಿ 260 ಮ್ಯಾಗ್ನೆಟ್ ಬಳಸಿದ್ದೀವಿ. ಓಕೆ, ಮ್ಯಾಗ್ನೆಟೇ ಇರಲ್ಲ ಕೆಲವೊಂದು ಬೆಡ್ಗಳಲ್ಲಿ, ಅದನ್ನು ಆನ್ಲೈನಲ್ಲಿ ಕಮ್ಮಿ ಪ್ರೈಸ್ ಅಂತ ತರಿಸ್ಕೊಳ್ತಾರೆ. ಆ ಥರ ಮಾಡೋಕೆ ಹೋದರೆ ನಮ್ಮ ಜವಾಬ್ದಾರಿ ಅಲ್ಲ. ಈ ಮ್ಯಾಗ್ನೆಟಿಕ್ ಬಳಸೋದ್ರಿಂದ ನಿಮಗೆ ರಿಸಲ್ಟ್ ಸಿಗಬೇಕು ಅಂದರೆ ದಯವಿಟ್ಟು ನಮ್ಮ ಸಂಸ್ಥೆಯಲ್ಲೇ ಆರ್ಡರ್ ಮಾಡಿ ತರಿಸ್ಕೋಬೇಕು.
ಓಕೆ,
ಓಕೆ, ಇದಕ್ಕೊಂದು ನಿಖರವಾದ ಬೆಲೆ ಅಂತ ಇರುತ್ತೆ. 3 ಕ್ವಾಲಿಟಿ ಬರುತ್ತೆ ನಮ್ಮದ್ರಲ್ಲಿ. ಆ ಕ್ವಾಲಿಟಿ, ಕ್ವಾಂಟಿಟಿ ಯಾವ ರೀತಿ ಬಳಸಬೇಕು, ಯಾರು ಬಳಸಬೇಕು, ಯಾರು ಬಳಸಬಾರ್ದು, ನಮ್ಮ ಟೆಲಿಕಾಲರ್ಸ್ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಅದನ್ನು ಜಸ್ಟ್ ಆರ್ಡರ್ ಮಾಡಿ ತರಿಸ್ಕೊಂಡ್ರೆ ಮುಗೀತು.
ಎಷ್ಟು ದಿನ ಬಾಳಿಕೆ ಬರುತ್ತೆ ಸರ್ ಇದು ತಗೊಂಡು?
25 ವರ್ಷ ಬರುತ್ತೆ ಮೇಡಮ್ ಇದು.
ಒಂದು ಜನ್ರೇಷನ್ ಆಗಿಬಿಡ್ತಲ್ಲ ಹಾಗಾದರೆ ಒಂದ್ಸಲ ತಗೊಂಡ್ರೆ.
<laughs> ಹೌದು ಮೇಡಮ್.
ಇದು ಸೀಟ್ ಕವರ್ ಎಲ್ಲ?
ಸೀಟ್ ಕವರು 25 ವರ್ಷ ಬರುತ್ತೆ ಮೇಡಮ್. ಗಲೀಜು ಮಾಡ್ಕೋಬಾರ್ದು.
ಓಕೆ,
ಗಲೀಜಾಯಿತು ಅಂತಂದರೆ ವಾಶ್ 25 ವಾಶ್ ಗ್ಯಾರಂಟಿ ಕೊಡ್ತೀವಿ.
ವಾಷೇಬಲ್ಲ?
ಆಮೇಲೆ ನೀವು ಏನು ಆನ್ಲೈನಲ್ಲಿ ತರಿಸ್ಕೊಳ್ತೀರಲ್ಲ, ಆ ಥರ ಏನಾದರೂ ಮಾಡಿದರೆ ಅದಕ್ಕೆ ಯಾವುದಕ್ಕೂ ವಾಶ್ ಗ್ಯಾರಂಟಿ ಇರಲ್ಲ.
ಇವಾಗ ಸಪ್ರೇಟಾಗಿ ಇದು ವಾಟರ್ಗೆ ಹಾಕೋದು ಸಿಗುತ್ತಾ ಸಪ್ರೇಟಾಗಿ, ಅಥವಾ ಇದರಲ್ಲೇ ತಗೋಬೇಕಾ?
ಸಪ್ರೇಟಾಗಿ ಸಿಗುತ್ತೆ, ಸಪ್ರೇಟಾಗಿ ಸಿಗುತ್ತೆ. ಇದು ಕಿಟ್ ಅಂತ ಬರುತ್ತೆ ಮೇಡಮ್. ಕಿಟ್ಟಲ್ಲಿ ತೊಗೊಂಡ್ರೆ ತುಂಬ ಬೆನಿಫಿಟ್. ಏನಕ್ಕೆ ಅಂತಂದರೆ ಕಿಟ್ಟಲ್ಲಿ 4 ಸಿಗುತ್ತೆ.
ಕಿಟ್ಟಲ್ಲಿ ತಗೊಂಡ್ರೆ ಏನೇನು ಸಿಗುತ್ತೆ ಇವಾಗ? ಪಿಲ್ಲೋ.
ಒಂದು ಬೆಡ್ 3x6, ಅದಾದಮೇಲೆ ಒಂದು ಪಿಲ್ಲೋ, ಅದಾದಮೇಲೆ ಒಂದು ವಾಟರ್ ಪ್ಯಾಡ್, ಒಂದು ಬೆಲ್ಟ್.
ಓಕೆ
ಓಕೆ, ಇದು ಸಪ್ರೇಟ್. ನಮಗೆ ಸಪ್ರೇಟಾಗಿ ನಿಮ್ಮನ್ನ ಈ ಒಂದು ವಾಟರ್ ಪ್ಯಾಡು ಮತ್ತು ಒಂದು ಹ್ಯಾಂಡ್ ಬೆಲ್ಟ್ ಬೇಕಂದ್ರೂ ಕೊಡ್ತೀವಿ. ಬಟ್ ಕಿಟ್ಟಲ್ಲಿ ತೊಗೊಂಡಾಗ ನಿಮಗೆ ಬೆನಿಫಿಟ್ ತುಂಬ ಚೆನ್ನಾಗಿರುತ್ತೆ, ಲಾಭ ಚೆನ್ನಾಗಾಗುತ್ತೆ
ಓಕೆ, ಇದನ್ನು ವಾಟರ್ಗೆ ಎಷ್ಟು ಅವರ್ ಕಟ್ಟಬೇಕು ಸರ್ ನಾವು ಈ ಥರ ಆ ಥರ?
ಮೇಡಮ್. ಇದು ಕಟ್ಟೆ ಇಟ್ಟಿರ್ತೀವಿ ನಾವು. ಇದು ನೋಡಿ ಎಷ್ಟು ಇದು ಸ್ವಲ್ಪ ಇದಾಗಿರೋದು ನೋಡಿದರೆ ಗೊತ್ತಾಗುತ್ತೆ, ಡಸ್ಟ್ ಆಗಿರೋದು ನೋಡಿದ್ರೆ ಗೊತ್ತಾಗುತ್ತೆ. ಇದು ಕಟ್ಟೆ ಇಟ್ಟಿದ್ದೀವಿ ನಾವು, ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು ನಾವು ಬಿಚ್ಚೇ ಇಲ್ಲ ನಾವು ಇದನ್ನು. ಅರ್ಥ ಆಯ್ತಾ? ಹಿಂಗೆ ಬಾಟ್ಲ್ ಅಷ್ಟೇ ತೆಗೆದು ಒಗಿತೀವಿ, ಬೇರೆ ಬಾಟ್ಲನ್ನ ಇದ್ರಲ್ಲಿ ಹಾಕ್ತೀವಿ,
ಓಕೆ, ನೀರು ತುಂಬಬೇಕಾದ್ರೂ ಹಾಗೇನೆ ರಿಮೂವ್ ಮಾಡಿ ಇದು ಮಾಡ್ತೀವಿ.
ರಿಮೂವ್ ಮಾಡಿ ತುಂಬ್ತೀವಿ ಅಷ್ಟೇ. ನೀರು ಚೆಲ್ಲಬಾರ್ದು, ಡ್ಯಾಮೇಜ್ ಆಗಬಾರ್ದು. ಡ್ಯಾಮೇಜ್ ಆಯಿತು ಅಂದರೆ ಬೇಗ ಇದಾಗ್ಬಿಡುತ್ತೆ ಅಂತ ದುಡ್ಡು ಕೊಟ್ಟು ತೊಗೊಂಡಿರ್ತಾರಲ್ಲ ಅಂತ.
ಓಕೆ, ಇದರಲ್ಲಿ ಮಕ್ಕಳನ್ನು ಮಲ್ಕೊಬೋದಾ?
ಮಕ್ಕಳು ಮಲ್ಕೋಬೋದು, ದೊಡ್ಡವ್ರು ಮಲ್ಕೋಬೋದು. ಪ್ರೆಗ್ನೆಂಟ್ ಬಳಸಬಾರ್ದು, ಫೇಸ್ ಮೇಕರ್ ಹಾರ್ಟಲ್ಲಿ ಹಾಕಿರೋರು ಬಳಸಬಾರ್ದು, ಡಿಜಿಟಲ್ ಇನ್ಸುಲಿನ್ ಮೀಟರ್ ಹಾಕಿರೋದು, ಯಾಕಂದರೆ ಅದು ಎಲೆಕ್ಟ್ರಾನಿಕ್ ವಸ್ತುಗಳು ಹಾಂ, ಅಟ್ರ್ಯಾಕ್ಟ್ ಮಾಡುತ್ತೆ.
ಅದನ್ನು ಬಿಟ್ಟು ಹಾಂ ಗ್ರ್ಯಾಬ್ ಅಟ್ರಾಕ್ಟ್ ಮಾಡುತ್ತಲ್ಲ.
ಏನಾದರೂ ಹಾಳಾಯ್ತು ಅಂದರೆ ಆಪ್ರೇಷನ್ ಮಾಡಿ ಅದನ್ನು ಚೇಂಜ್ ಮಾಡಬೇಕಾಗಿರುತ್ತೆ, ಮತ್ತೆ ಅದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಅದಕ್ಕೆ ಏನು ಹೇಳ್ತೀವಿ,
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಏನ್ ನಾವ್ ಇದ್ರ ಮೇಲೆ ಮಲ್ಕೊಂಡ್ರೆ ಏನಾದ್ರು ಇವಾಗ ಅಯಸ್ಕಾಂತ ಅಂತ ಹೇಳಿದ್ರೆ, ಮ್ಯಾಗ್ನೆಟ್ ಅಂತ ಹೇಳಿದ್ರೆ ನಮ್ಗೆಲ್ಲ ಅಂಟ್ಕೊಳ್ಳುತ್ತಲ್ಲ, ಆ ರೀತಿಯಾಗಿ ಫೀಲ್ ಆಗುತ್ತೆ.
ಆ ಥರ ಆಗಲ್ಲ ಮೇಡಮ್. ಇದು ಏನು ಮಾಡುತ್ತೆ ಅಂತಂದರೆ ನಿಮಗೆ ವಿತಿನ್ 5 minutes. ಈಗ ನಿಮಗೆ ಕೆಲವೊಬ್ಬರು ಏನಂತಂದರೆ ಈ ನಿದ್ದೆ ಸಮಸ್ಯೆ ಇರುತ್ತೆ ನೋಡಿ, ಸ್ಲೀಪಿಂಗ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಓಕೆ, ಈ ಸ್ಲೀಪಿಂಗ್ ಡಿಸಾರ್ಡರ್ಸ್ ಇರುವಂಥವ್ರಿಗೆ ಭಾಳ ದೊಡ್ಡ ಸಮಸ್ಯೆ ಏನಂತಂದರೆ ಅವ್ರಿಗೆ ನಿದ್ದೆ ಚೆನ್ನಾಗಿ ಬರಲಿಲ್ಲದಕ್ಕೋಸ್ಕರ ಮಾರನೇ ದಿನ ಎಲ್ಲ ಸಮಸ್ಯೆಗಳು ಬರ್ತವೆ. ಓಕೆ, ಮಾರನೇ ದಿನ ಚೆನ್ನಾಗಿರಲ್ಲ, ದಿನ ಚೆನ್ನಾಗಿರಲ್ಲ. ಸ್ಲೀಪಿಂಗ್ಗೋಸ್ಕರ ತುಂಬ ಪ್ರಾಡಕ್ಟ್ಸ್ಗಳು, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ಗಳು ಅಂಥದ್ದೆಲ್ಲ ನೋಡಿದ್ದೀವಿ ನಾವು. ಅದ್ರ ಬದಲು ಇದನ್ನೊಂದು ಬಳಕೆ ಮಾಡೋದ್ರಿಂದ ನ್ಯಾಚುರಲ್, ಸೇಫು, ಸೆಕ್ಯೂರ್.
ಓಕೆ, ಮತ್ತೆ ಇದನ್ನ ಪೋರ್ಟೇಬಲ್ ತರ ಇದೆ ಅಂದ್ರೆ ಬೆಡ್ ಅಂತ ಹೇಳಿದ್ರೆ ಎಷ್ಟು ದೊಡ್ಡದಿರುತ್ತೆ, ಎಲ್ಲಾ ಕಡೆ ಕ್ಯಾರಿ ಮಾಡಕ್ಕಾಗಲ್ಲ.
ಹಾಂ ಹಾಂ, ಆ ಥರ ಇಲ್ಲ, ನೀವು ಬೆಡ್ ಮೇಲೆ ಇದನ್ನು ಬಳಸ್ಬೋದು. ಈಗ ನೋಡಿ, ಇದನ್ನು ಜಸ್ಟ್ ಈ ಥರ ಒಂದು 3 ಫೋಲ್ಡ್ ಮಾಡಿಬಿಟ್ರೆ ನೋಡಿ, ಒಂದು 3 ಫೋಲ್ಡ್ ಮಾಡಿಬಿಟ್ರೆ ಮುಗೀತು.
ಮುಗೀತು. ಮತ್ತೆ ಕ್ಯಾರಿನೂ ಮಾಡ್ಬೋದು, ಟ್ರಾವೆಲಿಂಗ್ ಮಾಡೋರು ಎಲ್ಲ ಇದೇ ಬೆಡ್ ಅನ್ನು ಕ್ಯಾರಿ ಮಾಡ್ಬೋದು.
ಎಲ್ಲಿಗೆ ಬೇಕಾದರೂ ಕ್ಯಾರಿ ಮಾಡ್ಬೋದು. ಕ್ಯಾರಿ ಕಿಟ್ಟೆ ಬಂದ್ಬಿಟ್ಟಿರುತ್ತೆ ಅದು. ಹೌದೌದು, ಇದನ್ನು
ಅಂದ್ರೆ ರಿಲ್ಯಾಕ್ಸ್ ಒಂದು ಸ್ಲೀಪ್ ಸಿಗುತ್ತೆ, ನಿದ್ದೆ.
ಹೌದು ಮೇಡಮ್, ರಿಲ್ಯಾಕ್ಸ್ ಸ್ಲೀಪ್ ಸಿಗುತ್ತೆ.
ಮತ್ತೆ ಹೆಲ್ತಿಗೂ.
ವಿತ್ ಇದರಲ್ಲಿ ಮ್ಯಾಗ್ನೆಟ್ಸ್ ಇರೋದ್ರಿಂದ ನಿದ್ದೆ ವಿತಿನ್ 5 minutes ಬರುತ್ತೆ, ಮೊಬೈಲ್ ಯೂಸ್ ಕಮ್ಮಿ ಆಗುತ್ತೆ.
Okay, correct.
Okay, 2 ವರ್ಷದವ್ರ ಮಕ್ಕಳಿಂದ ಹಿಡಿದು 100 ವರ್ಷದ ವಯಸ್ಕರ ತನಕ ಇದನ್ನು ಬಳಸ್ಬೋದು.
ಹಾಂ, ಓಕೆ.
ಯಾವುದು ರೋಗ ಇದು ಏನು ಸೈಡ್ ಎಫೆಕ್ಟ್ ಇಲ್ಲ. ಯಾವುದೇ ಓಪನ್ ಹಾರ್ಟ್ ಸರ್ಜರಿ ಆದರೂ ಇದನ್ನು ಬಳಸ್ಬೋದು. ಮತ್ತು ಕೆಲವೊಬ್ರಿಗೆ ಡೌಟ್ ಇರುತ್ತೆ, ಈ ನಾವು ಫೇಸ್ ಮೇಕರ್ ಅಂದಿದ್ದೀವಲ್ಲ, ಅಂದ ತಕ್ಷಣನೇ ಅವ್ರು ಏನು ಅನ್ಕೊಂತಾರೆ, ಹಾರ್ಟ್ ಪ್ರಾಬ್ಲಮ್ ಇರೋರು ಬಳಸಬಾರ್ದು ಅಂತ ಅನ್ಕೊಳ್ತಾರೆ.
ಆಪ್ರೇಷನ್, ಇವಾಗ ಆಪರೇಷನ್ ಆಗಿರುತ್ತೆ, ಅವರೆಲ್ಲ ಬಳಸ್ಬೋದಾ ಹೇಗೆ ಏನಂತ ಡೌಟ್ ಇರುತ್ತೆ.
ಆ ಥರ ಇಲ್ಲ, ಓಪನ್ ಹಾರ್ಟ್ ಸರ್ಜರಿ ಆಗಿರೋರು ಇದನ್ನು ಬಳಸ್ಬೋದು. ಹಾಂ,
ಬಾಡಿಲಿ ಏನಾದರೂ ಮ್ಯಾಗ್ನೆಟಿಕ್ ಅಂಶ ಮತ್ತೆ ಯಾವ್ದಾದ್ರು ಒಂದು ಡಿಜಿಟಲ್ ಡಿವೈಸ್ ಏನಾದ್ರು ಕನೆಕ್ಟ್ ಆಗಿದ್ರೆ ಅದು ಬಿಟ್ಬಿಟ್ಟು.
ಹಾಕಿದ್ರೆ ಬಳಸಬಾರ್ದು ಅಂತ ನಾವು ಹೇಳ್ತೀವಿ.
ಓಕೆ, ಈ ಬೆಡ್ ಹತ್ರ.
ಹೌದು ಮೇಡಮ್. ಆಮೇಲೆ ಕಾಲಲ್ಲಿ ರಾಡ್ ಹಾಕಿರೋರು ಬಳಸ್ಬೋದು. ಕೆಲವ್ರಿಗೆ ಮತ್ತೆ ಅದು ಒಂದು ಡೌಟ್ ಇದೆ, ರಾಡ್ ಹಾಕಿರೋರು ಬಳಸ್ಬೋದಾ ಅಂತ ಕೇಳ್ತಾರೆ. ಆ ಥರ ರಾಡ್ ಹಾಕಿರೋರು ಏನೇ ಸಮಸ್ಯೆ ಇದ್ರೂ ಬಳಸ್ಬೋದು. ನಮ್ಮನ್ನ ಫೋನ್ ಮಾಡಿ ಕೇಳಿದ್ರೆ ನಾವು ಹೇಳ್ತೀವಿ ಯಾರು ಬಳಸಬೇಕು ಬಳಸಬಾರ್ದು ಅಂತ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.